Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಲೆವೆನ್. ಇಂದಿನ ಸಂಚಿಕೆಯಲ್ಲಿ ಕೆಳಗೆ ಮಲಗಿದ್ದ ಇಂದು ಬಳಿ ಹೋದ ಅಗಸ್ತ್ಯ ಸೀದಾ ಅವಳ ಪಕ್ಕ ಕೂತು ಎದ್ದೇಳು ಇಂದು ಎಂದು ಬ್ಲಾಂಕೆಟ್ ಹೊದ್ದಿದ್ದ ಹುಡುಗಿನ ಸ್ವಲ್ಪ ಸಮಯ ಹೇಳಿಸಿ ಹೇಳಿಸಿ ಸಾಕಾಗಿ ಕೊನೆಗೆ ಆ ಜಿಮ್ಖಾನದ ಜೊತೆಗೆ ಅವಳನ್ನು ತನ್ನ ತೋಳಿಗೆ ತಗೊಂಡ. ಇಂದು ತಕ್ಷಣ ಕಣ್ಬಿಟ್ಟು, ಅಯ್ಯೋ ಏನ್ ಮಾಡ್ತಿದ್ದೀರಾ, ಕೆಳಗಿಳಿಸಿ ಎಂದರು. ಅವನು ಕೇಳದೆ ಸೀದಾ ಬೆಡ್ ಮೇಲೆ ಅವಳನ್ನ ಉರುಳಿಸಿದ್ದ. ಮುಂದೆ ಇಂದು ಬೆಡ್ ಮೇಲೆ ಉರುಳಿದ ತಕ್ಷಣ ಎದ್ದು ಕೂತಾಳೆ. ಹದಿನೈದು ದಿನ ಆಗಿತ್ತು ಪಾಪದ ಹುಡುಗಿ ಬೆಡ್ ಮುಖ ನೋಡಿ. ಆ ಸಾಫ್ಟ್ ಬೆಡ್ ಮೇಲೆ ಮಲಗಿದ್ದ ತಕ್ಷಣ ತನ್ನ ಮೈ ಹಾಯಾದ ರೀತಿ ಆಗಿತ್ತು. ನೆನೆದು ಕಣ್ತುಂಬಿತ್ತು. ಯಾವತ್ತೂ ಇಂದು ಹೀಗೆ ನೆಲದ ಮೇಲೆ ಮಲಗಿದವಳಲ್ಲ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಹಿಂದೂ ಅಣ್ಣ ದಾಮೋದರ್ ಆಗಿದ್ದ. ಅವಳು ತುಂಬ ಕಂಟ್ರೋಲ್ ಮಾಡಿದ್ಲು. ಬಟ್ ಅವಳ ದುಃಖದ ಕಟ್ಟೆ ಈಗಿನ ಅವಳ ಪರಿಸ್ಥಿತಿ ನೋಡಿ ಹೊರಗಾಕಿತ್ತು. ಅವಳು ಮಂಡಿಗೆ ಮುಖ ಕೊಟ್ಲು. ಅವನಿಗೆ ತನ್ನ ದುಃಖ ಕಣ್ಣೀರನ್ನ ತೋರೋಕೆ ಇಷ್ಟಪಡದೆ. ಅಗಸ್ತ್ಯ ಗಾಬರಿಯಾಗಿ ಅವಳು ಅಳುವ ರೀತಿ ನೋಡ್ತಾ, ಹೇ ಎಂದವನು, ಇವಳನ್ನ ಇಲ್ಲಿಗೆ ಮಲ್ಕೋ ಅಂತ ಎತ್ಕೊಂಡು ಬಂದಿದ್ದಾನ, ಇವಳೇನಾದ್ರೂ ತಪ್ಪಾಗಿ ತಿಳ್ಕೊಂಡ್ಲಾ ಹೇಗೆ ಎಂದುಕೊಂಡವನು ಹಣೆ ತಿಡುತ್ತಾ ಹೇಗೆ ಅವಳನ್ನ ಸಮಾಧಾನ ಮಾಡೋದು ಎಂದು ಗೊತ್ತಾಗದೆ ಅವಳ ಪಕ್ಕ ಕೂತು, ಈ ಇಂದು ಇಲ್ಲಿ ನೋಡು, ಸಾ ಸಾ ಎಂದವನು ಅಗಿದು ನುಂಗಿ ಕೊನೆಗೂ ಸಾರಿ, ನಿನ್ನ ಎತ್ಕೊಂಡು ಬಂದಿದ್ದಕ್ಕೆ. ಅಲ್ಲಿ ನಿಜಕ್ಕೂ ನಿನಗೆ ಹೇಗೆ ನಿದ್ದೆ ಬರುತ್ತೆ? ಅಲ್ಲಿ ಕೆಳಗೆ ಬೆಡ್ ಕೂಡ ಇಲ್ಲ ಎಂದವನು ಅವಳು ಅವನ ಕಡೆ ನೋಡದೆ ಅಳೋದು ನೋಡೋಕ್ಕಾಗದೆ ಸೀದಾ ರೂಮಿಂದ ಹೊರ ನಡೆದವನು ಬೇರೆ ರೂಮ್ಗೆ ಹೋಗಿ ಬೆಡ್ ತಗೊಂಡು ಬಂದು ಇಂದು ಮಲಗುವ ಜಾಗಕ್ಕೆ ಹಾಕಿ, ಇಂದು ಇನ್ನೂ ಅಳೋದು ನಿಲ್ಸೋದು ನೋಡಿ ಹೇಗೆ ಎತ್ಕೊಂಡು ಬಂದಿದ್ನೋ ಹಾಗೆ ಸೀದಾ ಎತ್ಕೊಂಡು ಹೋಗಿ ಇಂದು ಕಣ್ತುಂಬಿನೇ ಅವನನ್ನ ಕತ್ತೆತ್ತಿ ನೋಡ್ತಿದ್ರೆ ಅವನು ಸೀದಾ ಹೋಗಿ ಆ ಬೆಡ್ ಮೇಲೆ ಅವಳನ್ನ ಕೂರಿಸಿ, ಹೀಗೆ ಮಲಗು ಸರಿನಾ, ಸದ್ಯಕ್ಕೆ ಹೀಗೆ ಅಳೋದು ನಿಲ್ಸು ಎಂದವನು ಸೀದಾ ತನ್ನ ಬೆಡ್ ಮೇಲೆ ಹೋಗಿ ಮಲಗಿ ಬ್ಲಾಂಕೆಟ್ ಎಳೆದು, ಹುಡುಗಿ ಪಾಪ ಅಂತ ಬೆಡ್ ಮೇಲೆ ಮಲಗಲಿ ಅಂತ ಎತ್ಕೊಂಡು ಬಂದ್ರೆ ಒಂದೇ ಸಮನೆ ಗಂಗಾ ಕಾವೇರಿನೇ ಹರಿಸಿಬಿಟ್ಲಲ್ಲ, ಎಂಥ ಹುಡುಗಿನಪ್ಪ ಇವಳು ಎಂದು ಮನದಲ್ಲೇ ಮಾತಾಡ್ಕೊಂಡ. ಮನಸ್ಸು ಒಂದು ಸೆಕೆಂಡ್ ತನ್ನ ಹಳೆ ನೆನಪಿಗೆ ಜಾರಿತು. ಶುಭಗೂ ಇಂದುಗೂ ಕಂಪೇರ್ ಮಾಡಿ ನೋಡಿ ಬ್ಲಾಂಕೆಟ್ ಸರಿಸಿ ಹಿಂದು ಕಡೆ ನೋಡಿದ್ರೆ ಇಂದು ಅವನಿಗೆ ಬೆನ್ನಾಕಿ ಮಲಗಿದ್ಲು. ಅಗಸ್ತ್ಯ, ಗಾಡ್ ಇವಳ ಸೈರನ್ ನಿಂತಿದೆ ಎಂದು ನಿಟ್ಟುಸಿರು ಬಿಟ್ಟು ಅವಳ ಕಡೆನೇ ದಿಟ್ಟಿಸಿ ನೋಡಿ, ನನ್ನ ಲೈಫ್ನಲ್ಲಿ ನಾನು ಶುಭನ ನೋಡಿರೋದಕ್ಕೂ ಈಗ ನಿನ್ನ ನೋಡ್ತಿರೋದಕ್ಕೂ ಅದೆಷ್ಟು ಡಿಫ್ರೆನ್ಸ್ ಇದೆ. ಮದುವೆ ಆದಾಗಿಂದ ನಾನು ಶುಭ ಇವತ್ತು ದೂರ ಇದ್ದೋರೇ ಅಲ್ಲ ಎಂದು ನಿಟ್ಟುಸಿರು ಬಿಟ್ಟು ತನ್ನ ಪಾಡಿಗೆ ತಾನು ಮಲಗ್ದ. ಇತ್ತ ಇಂದು ಯಾಕೆ ಫೋನ್ ತೆಗಿತಿಲ್ಲ ಅಣ್ಣ, ಯಾಕಿಷ್ಟು ಮನಸ್ಸನ್ನ ಕಲ್ ಮಾಡ್ಕೊಂಡಿದ್ಯಾ, ನಾನೇನು ಮಾಡಿದ್ದೀನಿ ನಿನಗೆ? ಇಷ್ಟು ದಿನದಲ್ಲಿ ಒಂದು ಸಲಕ್ಕಾದರೂ ನಾನು ಹೇಗಿದ್ದೀನಿ ಅಂತ ಒಂದು ಫೋನ್ ಕೂಡ ಮಾಡಲಿಲ್ವಲ್ಲ. ಕಾಲ್ ಮಾಡಿದ್ರೆ ಕಾಲ್ ತೆಗಿತಿಲ್ಲ, ಮೆಸೇಜ್ ಮಾಡಿದ್ರೆ ನಾನು ಬ್ಯುಸಿ ಎಂದಷ್ಟೇ ಮೆಸೇಜ್ ಮಾಡ್ತೀಯ. ಏನಾಗಿದೆ ಅಲ್ಲಿ, ನಿನಗೇನಾದರೂ ತೊಂದರೆ ಆಗಿದೆಯಾ ಎಂದವಳಿಗೆ ಒಂದು ಯೋಚನೆ ಬಂತು. ಸೀದಾ ಎದ್ದ ಹುಡುಗಿ ಅಗಸ್ತ್ಯ ಮಲಗಿದ್ದಾನಾ ಎಂದು ಒಮ್ಮೆ ನೋಡಿದ್ಲು. ಅಗಸ್ತ್ಯ ಕಣ್ಮುಚ್ಚಿ ಮಲಗಿದ್ದ. ಇಂದು ಮೆಲ್ಲಗೆ ತನ್ನ ಕಣ್ಣು ಒರೆಸಿ ಫೋನ್ ಹಿಡಿದು ಸೀದಾ ಹೊರಗೆ ಮೆಲ್ಲಗೆ ನಡೆದವಳು ಬಾಲ್ಕನಿಗೆ ಹೋಗಿ ಯಾರಿಗೋ ಕಾಲ್ ಮಾಡಿದ್ಲು. ಆ ಕಡೆಯಿಂದ ಕಾಲ್ ರಿಸೀವ್ ಮಾಡಿ, ಇಷ್ಟೊತ್ತಲ್ಲಿ ನಿನ್ನ ಫೋನ್ ಎನ್ನುವ ಧ್ವನಿ ಬಂದ ತಕ್ಷಣ ತನ್ನ ಅಳು ಕಂಟ್ರೋಲ್ ಮಾಡಿ, ನೀನು ದಾವಣಗೆರೆಗೆ ಹೋಗಿ ಅಲ್ಲಿ ನಮ್ಮಣ್ಣ ಅತ್ತಿಗೆ ಚೆನ್ನಾಗಿದ್ದಾರಾ ಸ್ವಲ್ಪ ನೋಡಿ ಹೇಳ್ತೀಯಾ ಪ್ಲೀಸ್ ಎಂದಳು. ಆ ಕಡೆಯಿಂದ ಓಕೆ ಎನ್ನುವ ಉತ್ತರ ಬಂತು. ಇಂದು thanks ಎನ್ನುತ್ತಿದ್ದವಳ ಮಾತು ತಡೆದು, ಹೇಗಿದ್ಯಾ, ನಿನ್ನ ಗಂಡನ ಮನೆಯಲ್ಲಿ ಎಲ್ಲ ಓಕೆನಾ? ಎಷ್ಟು ಸಲ ಕಾಲ್ ಮಾಡಿದ್ರು ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ? ಇದೇನಿದೆಲ್ಲ ಸಡ್ ಸಡನ್ನಾಗಿ ಮದುವೆ ಮತ್ತೆ ನಿನ್ನ ಡ್ರೀಮ್ ಎನ್ನುವ ಪ್ರಶ್ನೆ ಇಟ್ಟಾಗ ಇಂದು thanks please ಅದೊಂದು ಹೆಲ್ಪ್ ಮಾಡು ಎಂದು ಬೇರೇನು ಹೇಳದೆ ನಾಳೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಜೋರಾದ ಉಸಿರು ತಗೊಂಡು ಸ್ವಲ್ಪ ಸಮಯ ಅಲ್ಲೇ ನಿಂತಿದ್ಲು. ಹುಡುಗಿ ಇಷ್ಟೊತ್ತು ಮಾತಾಡಿದ್ದು ಕೇಳಿಸ್ಕೊಂಡ ಅಗಸ್ತ್ಯನ ಹುಬ್ಬು ಆಲ್ರೆಡಿ ಗಂಟಾಕಿದೆ. ಅವಳು ಇನ್ನೂ ಅಲ್ಲೇ ನಿಂತಿರೋದು ನೋಡಿ ಸೀದಾ ತನ್ನ ಬೆಡ್ ಕಡೆಗೆ ಬೇಗ ಹೆಜ್ಜೆ ಇಟ್ಟು ಮೊದಲಿನಂತೆ ಮಲಗಿದ್ದ. ಇಂದು ಗೆಜ್ಜೆ ಸಪ್ಪಳಕ್ಕೆ ಅಗಸ್ತ್ಯ ಇನ್ನೂ ನಿದ್ದೆ ಮಾಡಿರದ ಕಾರಣ ಯಾಕಿಷ್ಟೊತ್ತಲ್ಲಿ ಹೊರಗೋದ್ಲು ಎಂದು ಹಿಂದೆ ಬಂದಿದ್ದ. ಅಲ್ಲಿ ಇಂದು ಯಾರಿಗೋ ಕಾಲ್ ಮಾಡಿರೋದು ನೋಡಿ ಅಲ್ಲೇ ನಿಂತಿದ್ದ. ಅದ್ಯಾಕೋ ತುಸು ಬೇಸರ ಆಗಿ ಬೆಡ್ ಮೇಲೆ ಮಲಗಿದ್ದವನ ಕಣ್ಣು ಮುಚ್ಚಿದ್ರು ಇಷ್ಟೊತ್ತಲ್ಲಿ ಯಾರ ಜೊತೆ ಮಾತಾಡ್ತಿದ್ಲು ಎಂದು ಯೋಚಿಸಿದ್ರು. ಮನಸ್ಸು ಎಲ್ಲೋ ತವರಿನರ ಬಗ್ಗೆ ವಿಚಾರಿಸುತ್ತಿದ್ಲಲ್ಲ ಎಂದು ಎಷ್ಟೇ ಹೇಳಿಕೊಂಡ್ರು ಆ ಸ್ಕ್ರೀನ್ ಮೇಲೆ ಬಂದ ಗುಣ ಅನ್ನೋ ನೇಮ್ ಅವನ ನಿದ್ದೆ ಕೆಡಿಸಿತ್ತು. ಮುಖದ ತುಂಬ ಬ್ಲಾಂಕೆಟ್ ಎಳೆದು ತನ್ನ ಫೋನ್ ತೆಗೆದು ಗುಣ ಅನ್ನೋ ಹೆಸರು ಹೆಣ್ಣ ಇಲ್ಲ ಗಂಡ ಎಂದು ಗೂಗಲ್ನಲ್ಲಿ ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ಗಂಡು ಹುಡುಗನ ಹೆಸರೇ ಇದ್ದಿತ್ತು. ಅಲ್ಲಿಗೆ ಅಗಸ್ತ್ಯನ ನಿದ್ದೆಗೆ ಎಳ್ಳು ನೀರು ಬಿಟ್ಟಂತೆ. ಆದರೆ ಇನ್ನೂ ಅಲ್ಪ ಸ್ವಲ್ಪ ಹೊಟ್ಟೆ ಒಳಗೆ ಇದ್ದ ಪರಮಾತ್ಮ ಬಿಡಬೇಕಲ್ಲ, ಹಾಗೆ ಯೋಚನೆಯಲ್ಲೇ ಯಾವಾಗಲೂ ನಿದ್ದೆಗೆ ಜಾರಿದ್ದ. ಇತ್ತ ಇಂದು ಕೂಡ ಬೆಡ್ ಮೇಲೆ ಮಲಗಿದ್ರು ನಿದ್ದೆ ಕಣ್ಣಿಗೆ ಹತ್ತಿರಲಿಲ್ಲ. ಗುಣ ಕೇಳಿದ ಪ್ರಶ್ನೆ ಅವಳನ್ನ ಕಣ್ಮುಚ್ಚೋಕೆ ಬಿಡಲಿಲ್ಲ. ಇನ್ನೊಂದು ಕಡೆ ತನ್ನ ತವರಿನ ಚಿಂತೆ ಬೇರೆ. ಒಟ್ಟಿನಲ್ಲಿ ಇಂದು ಲೈಫ್ನಲ್ಲಿ ಈ ಹದಿನೈದು ದಿನದಲ್ಲಿ ಸಾಕಷ್ಟು ಬದಲಾವಣೆ ಆಗೋಗಿತ್ತು. ಪಾಪದ ಹುಡುಗಿ ಇವೆಲ್ಲ ಯಾರ ಬಳಿ ಹೇಳೋಕ್ಕೂ ಆಗದೆ ಕಷ್ಟಪಡುತ್ತಾ ಪ್ರತಿ ರಾತ್ರಿ ನಿದ್ದೆ ಬರದೆ ನಿದ್ದೆ ಮಾತ್ರೆ ತಗೊಂಡು ಮಲಗ್ತಿದ್ಲು. ಇವತ್ತು ಕೂಡ ಅದೇ ಕೇಸ್. ಟ್ಯಾಬ್ಲೆಟ್ ತಗೊಂಡು ಮಲಗಿದ ಇಂದು ಸ್ವಲ್ಪ ಸಮಯಕ್ಕೆ ನಿದ್ದೆಗೆ ಜಾರಿದ್ಲು. ಎಂದಿನಂತೆ ಬೆಳಕಾಗಿತ್ತು. ಅಗಸ್ತ್ಯ ಬೆಚ್ಚಿದವನ ಥರ ಎದ್ದು ಕೂತ. ಇನ್ನೂ ಮಬ್ಬು ಹರಿದಿರಲಿಲ್ಲ. ಅಗಸ್ತ್ಯ ಒಮ್ಮೆ ರಾತ್ರಿ ನಡೆದಿದ್ದು ನೆನೆದ. ಆಗ ಇಂದು ಜೊತೆ ನಡೆದ ಅಷ್ಟು ಘಟನೆ ಅವನಿಗೆ ನೆನಪಾಗಿ ಒಮ್ಮೆ ಅವಳ ಬೆಡ್ ಕಡೆ ನೋಡ್ದ. ಅಲ್ಲಿ ಇಂದು ಇರಲಿಲ್ಲ. ಅಗಸ್ತ್ಯ ಇಷ್ಟು ಬೇಗ ಎದ್ದಿದ್ದಾಳ ಎಂದು ಬ್ಲಾಂಕೆಟ್ ಎಸೆದು ವಾಶ್ರೂಮ್ ಡೋರ್ ತಳ್ದ. ಬಟ್ ಡೋರು ಓಪನ್ ಆಗಿತ್ತು. ಅಗಸ್ತ್ಯ ಎಲ್ಲೂ ಇಲ್ಲ, ಎಲ್ಲೋದ್ಲು ಎಂದವನು ಒಮ್ಮೆ ಬಾಲ್ಕನಿ ಕಡೆ ತಿರುಗ್ದ. ಅಲ್ಲಿ ಬಾಲ್ಕನಿ ಡೋರ್ ಓಪನ್ ಇತ್ತು. ಅಗಸ್ತ್ಯ ಹೋಗಿ ನೋಡಿದ್ರೆ ಅಲ್ಲಿ ಇಂದು ಅಷ್ಟು ಬೆಳಗಿನ ತಂಪು ಗಾಳಿಯಲ್ಲಿ ಧ್ಯಾನ ಮಾಡುವಂತೆ ಕಣ್ಣು ಮುಚ್ಚಿ ಕೂತಿದ್ಲು. ಅಗಸ್ತ್ಯನಿಗೆ ಆ ಚಳಿಗೆ ಮೈ ಕೊಡೋಕೆ ಆಗದೆ ಮನದಲ್ಲೇ ಇವಳೇನು ಮನುಷ್ಲ, ಇಷ್ಟೊತ್ತಲ್ಲಿ ಕೂತು ಈಗ ಏನ್ ಮಾಡ್ತಿದ್ದಾಳೆ ಎಂದು ಬೈಕೊಂಡು ಆ ಚಳಿಗೆ ನಿಲ್ಲೋಕೆ ಆಗದೆ ಸೀದಾ ಬೆಡ್ ಮೇಲೆ ಮಲಗಿ ಈ ಹುಡುಗಿ ವಿಚಿತ್ರ ಅನ್ಸುತ್ತೆ ಎಂದು ಯೋಚಿಸಿದವನಿಗೆ ಗುಣ ಅನ್ನೋ ಅವಳ ಫೋನ್ ಸ್ಕ್ರೀನ್ ಮೇಲೆ ಮೂಡಿದ್ದ ಹೆಸರು ನೆನಪಾಗಿತ್ತು. ತಕ್ಷಣ ಯಾರ ಗುಣ, ಇವಳ ಊರಿನವನ ಇಲ್ಲ ಫ್ರೆಂಡ್ ಎಂದವನು ಎಕ್ಸ್ ಬಾಯ್ ಫ್ರೆಂಡ್ ಎನ್ನೋಕೆ ಬಾಯಿ ಬರದೆ ಚೆಚೆ ಹಾಗೆಲ್ಲ ಏನಿರಲ್ಲ ಅನ್ಸಿದ್ರು ತಕ್ಷಣ ಲವರ್ ಆಗಿದ್ರೆ ಏನ್ ಮಾಡ್ತೀಯ ಅಗಸ್ತ್ಯ ಎಂದು ಅವನ ಮನಸ್ಸು ಕೂಗಿ ಹೇಳಿತು. ತಕ್ಷಣ ಹುಪ್ಪು ಗಂಟೆಗಿದ್ದ ಅಗಸ್ತ್ಯ ಏನೋ ಯೋಚಿಸಿ ಸೀದಾ ಎದ್ದು ಅವಳಿರುವ ಕಡೆಗೆ ಹೋದವನು ಅವಳು ಕೂತಿದ್ದ ಕಡೆ ಮುಖ ಮಾಡಿ ನಿಂತು ಆ ಮಂದ ಬೆಳಕಲ್ಲಿ ಇಂದು ತನ್ನ ನೀಳ ಕೂದಲು ಕಟ್ಟಿ ಕೂತಿರೋದು ನೋಡಿ ಒಂದು ಸೆಕೆಂಡ್ ಹಿಂದೆ ಬಂದಿದ್ದ ಕೋಪ ಒಮ್ಮೆಲೆ ಇಳಿದು ಅವಳ ಸಮಕ್ಕೆ ಕೂತು ತುಂಬ ಹತ್ತಿರದಿಂದ ಅವಳನ್ನು ನೋಡ್ದ. ನೈಟ್ ಡ್ರೆಸ್ ಚೇಂಜ್ ಮಾಡಿ ಪ್ಯಾಂಟ್ ದೋಲ ಟೀ ಶರ್ಟ್ ಜರ್ಕಿನ್ ಹಾಕಿ ಕೂತಿರೋದು ನೋಡಿ ಹುಬ್ಬೇರಿಸಿ ರಾತ್ರಿ ಇನ್ನೂ ಇವಳು ಇದನ್ನೆಲ್ಲ ಹಾಕೋಲ್ಲ ಅಂದ್ಕೊಂಡಿದ್ದೆ ಎಂದುಕೊಂಡು ಅವಳ ಮುಂಗುರುಳು ಅವಳ ಕೆನ್ನೆ ಸೋಕಿ ಹೋಗೋದು ನೋಡಿ ಇವಳು ನೋಡಿದಷ್ಟು ಸಿಂಪಲ್ ಅನ್ನಿಸ್ತಿಲ್ಲ. ಮೊದಲು ನಾನು ನೋಡಿದ್ದಕ್ಕೂ ಈಗ ಇವಳು ಇರೋದಕ್ಕೂ ಎಂದು ಯೋಚಿಸುತ್ತಾ ಪ್ರಶಾಂತವಾಗಿ ಇರುವ ಅವಳ ಮುಖ ನೋಡ್ತಾ ದಿನ ಮಾಡುವ ಅಭ್ಯಾಸ ಇರಬೇಕು ಎಂದುಕೊಂಡವನ ತುಟಿಲಿ ಸಣ್ಣ ನಗೆಯೊಂದು ಹಾದು ಹೋಗಿತ್ತು. ಸ್ವಲ್ಪ ಸಮಯ ಹಾಗೆ ನೋಡಿದವ ಅವಳು ಇನ್ನೇನು ಕಣ್ಣು ಬಿಡುವ ಸೂಚನೆ ಸಿಕ್ಕ ತಕ್ಷಣ ಸೀದಾ ರೂಮ್ ಒಳಗೋಗಿ ಬೆಡ್ ಮೇಲೆ ಮಲಗಿ, ಅಂದರೆ ಇವಳು ಇಷ್ಟು ಬೇಗ ಎದ್ದು ಮೆಡಿಟೇಷನ್ ಮಾಡುವ ಅಭ್ಯಾಸ ಇದೆಯಾ ಎಂದು ಯೋಚಿಸುತ್ತಾ ಹಾಗೆ ಕಣ್ಣು ಮುಚ್ಚಿದ. ಇಂದು ಫ್ರೆಶ್ ಆಗಿ ಎಂದಿನಂತೆ ಸೀರೆಯಲ್ಲಿ ರೆಡಿಯಾಗಲು ಕನ್ನಡಿ ಮುಂದೆ ನಿಂತ ಹುಡುಗಿನ ಕಳ್ಳಗಣ್ಣಲ್ಲಿ ನೋಡ್ತಿದ್ದ ಅಗಸ್ತ್ಯ. ಇಂದು ಒಂದು ಕ್ರೀಮ್ ಹಚ್ಚಿ ಕಣ್ಣಿಗೆ ಕಾಜಲ್, ಹಣೆಗೆ ಸ್ಟಿಕ್ಕರ್, ಜೊತೆಗೆ ತುಟಿಗೆ ಲೈಟಾಗಿ ಕಾಣುವ ಲಿಪ್ ಬಾಮ್ ಹಚ್ಚಿ ಕೊನೆಗೆ ಸಿಂಧೂರ ಇಟ್ಟ ಹುಡುಗಿ ಕೂದಲು ಬಾಚಿ ಒಮ್ಮೆ ತನ್ನ ಸೀರೆ ಸರಿ ಇದೆಯಾ ಎಂದು ಚೆಕ್ ಮಾಡಿ ಹಿಂದೆ ತಿರುಗಿದ್ಲು. ಅಗಸ್ತ್ಯ ಕಣ್ಮುಚ್ಚಿದ. ಇಂದು ಬ್ಲಾಂಕೆಟ್ ಎತ್ತಿಟ್ಟು ಅಷ್ಟು ದಟ್ಟ ಬೆಡ್ ನೋಡಿ ಒಮ್ಮೆ ಅಗಸ್ತ್ಯನ ಕಡೆಗೆ ತಿರುಗಿ ನೋಡಿದ್ಲು. ಅವನು ಕಿರ್ಗಣ್ಣಲ್ಲಿ ನೋಡ್ತಿದ್ದು ಸ್ವಲ್ಪನೂ ಅನುಮಾನ ಬಾರದ ರೀತಿ ಮಲಗಿದ್ದ ಮಳ್ಳ. ಇಂದು ಎತ್ತೋಕೆ ನೋಡ್ತು. ಹ್ಞೂ ಹ್ಞೂ ಆಗಲಿಲ್ಲ. ಅಲ್ಲೇ ಸ್ವಲ್ಪ ಯೋಚಿಸಿ ಇವ್ರು ಎತ್ತಾಗ ಎತ್ತಿಡಿ ಅಂತ ಹೇಳಬೇಕು ಎಂದವಳು ಹೊರ ನಡೆದ್ಲು. ಅಗಸ್ತ್ಯ ಜೋರಾದ ಉಸಿರು ಬಿಟ್ಟು, ಬೆಟ್ಟ ಕೊಟ್ಟಿದ್ದೀನಿ, ಒಂದು thanks ಹೇಳುವ ಕರ್ಟಿಸಿ ಬೇಡವಾ ಈ ಹುಡುಗಿಗೆ ಎಂದುಕೊಂಡು ಆ ಬೆಡ್ನ ಸೀದಾ ಅದೇ ರೂಮ್ಗೆ ರೀಪ್ಲೇಸ್ ಮಾಡಿ ಬೇರೆ ಥರ ಬೆಡ್ ತಂದುಕೊಡ್ಬೇಕು ಪಾಪ ಎಂದುಕೊಂಡವನಿಗೆ ಕಂಡಿದ್ದು ಅವಳ ಫೋನು. ಅಗಸ್ತ್ಯ ಅವಳು ಫೋನ್ ಚಾರ್ಜ್ ಹಾಕಿರೋದು ನೋಡಿ ಡೋರ್ ಲಾಕ್ ಮಾಡಿ ಅವಳ ಫೋನ್ ನೋಡ್ದ. ಅದೇನು ಹಳೆ ಮಾಡಲಲ್ಲ, ಹೊಸ ಫೋನ್, ಅದನ್ನು ನೋಡಿ ತುಂಬ ಕಾಸ್ಟ್ಲಿ ಫೋನ್ ಎಂದು ಎಲ್ಲೋ ಇವರ ಅಣ್ಣ ಕೊಡಿಸಿರ್ಬೇಕು ಎಂದುಕೊಂಡು ಲಾಕ್ ತೆಗೆಯ ನೋಡ್ದ. But no use. ಕೊನೆಗೆ ಒಂದು ಮೆಸೇಜ್ ಪಾಪಪ್ ಆಯಿತು, ಸೇಮ್ ನೇಮ್ ಗುಣ ಅನ್ನೋ ಹೆಸರಿಂದ. ಗುಡ್ ಮಾರ್ನಿಂಗ್ ಡಿಯರ್ ಅಂತಿರೋದು ನೋಡಿ ಅಗಸ್ತ್ಯನಿಗೆ ಗೊತ್ತಿಲ್ಲದೆ ದವಡೆ ಬಿದ್ದಿತು. ಅಗಸ್ತ್ಯ ತುಂಬ ಟ್ರೈ ಮಾಡ್ದ ಅವಳ ಫೋನ್ ಲಾಕ್ ತೆಗೆಯೋಕೆ, ಬಟ್ ಕೊನೆಗೂ ಸೋತು ಛೇ ಯಾರಿದು ಗುಣ ಎಂದು ತಲೆ ಬಿಸಿಯಾಯಿತು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.